ಮಾಂಗಲ್ಯದೊಳಗೆ ಕಾಂಗ ಕಾಲುಂಗುರವನ್ನು ಕೊಡ್ತಾ ಇದ್ದಾರೆ. ಕಾಲ ಮಾಂಗಲ್ಯ ಕಟ್ಟಬಾರದು.
ನಡೆ ನುಡಿಗಳಿಂದ
ನಡೆ ನುಡಿಗಳಿಂದ
ಒಂದಾಗಿ ಬಾಳುತ್ತೇವೆಂದು
ಒಂದಾಗಿ ಬಾಳುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ. ಪೂಜ್ಯ ಪೂಜ್ಯರುಗಳು ಹಾಗೂ ಗುರು ಹಿರಿಯರ.
ಪೂಜ್ಯರು ಹಾಗೂ.
ಶ್ರೀ ರಾಮಲಿಂಗ ರೆಡ್ಡಿ ಅವರು ಇದ್ದಾರೆ. ಅನೇಕ ಗಣ್ಯರು ಸಹ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಕಾರ್ಯಕ್ರಮದಲ್ಲಿ ಏನು ಈ ಒಂದು ಸಾಮೂಹಿಕ ವಿವಾಹ ಒಂದು ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಎಲ್ಲ ಏನು ದಂಪತಿಗಳು ಇಲ್ಲಿದ್ದಾರೆ, ಅವರೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅವರ ಒಂದು ಏನು ವಿವಾಹ ಈ ಮೂಲಕ ಒಂದು ಹೊಸ ಏನು ಜೀವನದ ಒಂದು ಪುಸ್ತಕದಲ್ಲಿ ಒಂದು ಹೊಸ ಪುಟ ಇವತ್ತು ತೆರೆದಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳನ್ನು ಹೇಳ್ತಾ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವರ ಒಂದು ಹೊಸ ಒಂದು ಉಪಕ್ರಮದಲ್ಲಿ ಅವರೆಲ್ಲ ಯಶಸ್ವಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇಲ್ಲಿ ಜಾತ್ರೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಮಿತ್ರರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಗ್ರಾಮೀಣ ಏನು ಪಾರಂಪರೆ ಇದೆ, ಗ್ರಾಮೀಣ ಒಂದು ಸೊಗಡು ಏನಿದೆ, ಆ ಪಾರಂಪರೆಯನ್ನು ಏನು ಪ್ರದರ್ಶಿಸುವಂಥದ್ದು ಒಂದು ಮಾದರಿ ಹೊಂದಿದೆ ಅಂದ್ರೆ ನಮ್ಮ ಸುತ್ತೂರು ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ಭುತವಾದ ಒಂದು ಪಾರಂಪರೆ ಇಲ್ಲಿದೆ. ಆ ಪಾರಂಪರೆ ಮೇರೆಗೆ ಇವತ್ತು ಆ ಸುತ್ತೂರು ಏನು ಮುಂದುವರಿತಾ ಇರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಒಂದು ಜಾತ್ರೆ ಮಹೋತ್ಸವ ಅಂದ್ರೆ ಇಡೀ ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಏನು ಸಣ್ಣ ಪುಟ್ಟ ಊರುಗಳಿರ್ಬೋದು, ಎಲ್ಲರೂ ಜೊತೆಗೆ ಸೇರಿ ಒಂದು ದೊಡ್ಡ ಆಚರಣೆಯಲ್ಲಿ ಭಾಗವಹಿಸುವಂಥದ್ದು ಅದ್ಭುತವಾದ ಒಂದು ಸಂದರ್ಭ. ಬರೀ ಆ ಪಾರಂಪರೆ ಅಲ್ಲ, ಅದಕ್ಕೆ ಒಂದು ಏನು ಅನೇಕ ಸಮಾಜದ ಒಂದು ಸೇವೆಗಾಗಿ ಇರ್ಬೋದು, ಅನೇಕ ಚಟುವಟಿಕೆಗಳಿರ್ಬೋದು, ಎಲ್ಲಕ್ಕೂ ಕೂಡ ಸಹ ಒಂದು ಪ್ರೋತ್ಸಾಹ ಕೊಡುವಂಥ ದೃಷ್ಟಿಯಲ್ಲಿ ನಮ್ಮ ಸುತ್ತೂರು ಜಾತ್ರೆ ಇವತ್ತು ಮುಂದುವರಿತಾ ಬಂದಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ನನ್ನ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಮೂರೈದು ಬಾರಿ, ಮೂರ್ನಾಲ್ಕು ಬಾರಿ ನಾವು ಜಾತ್ರೆಯಲ್ಲಿ ಪಾಲ್ಗೊಂಡು ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ರಥೋತ್ಸವ ಸಂದರ್ಭದಲ್ಲೂ ಸಹ ಬಂದಿದ್ದೀವಿ. ಈ ಸತಿ ತಮ್ಮ ಒಂದು ಸಾಮೂಹಿಕ ವಿವಾಹ.